ಇಲ್ಲ, ಈಗ ಅಪಪ್ರಚಾರ ಬರೋದು ಆ ಒಂದು ಸಾಧ್ಯತೆಗಳಿಲ್ವೇ ಇಲ್ಲ. ಇಲ್ಲ, ಅಪಪ್ರಚಾರ ಬರಲೇಬಾರ್ದು. ಇಲ್ಲಿ ನಮಗೆ ಸತ್ಯ ಹೊರಗೆ ಬರಬೇಕು. ನಮಗೆ ಏನಾಗಿದೆ, ನೂರಾರು ಅಸಹಜ ಸಾವುಗಳಾಗಿದೆ ಅನ್ನೋ ಒಂದು ಎಷ್ಟೋ ದಶಕಗಳ ಕಾಲ ಒಂದು ಭಯದ ವಾತಾವರಣ ಇತ್ತು. ಮತ್ತು ಇದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಇರ್ಬೋದು ಅನ್ನೋ ಒಂದಿದೆ. ಅದರ ತಕ್ಕಂತೆ ಸತ್ಯ ಹೊರಗೆ ಬರಲಿ. ನಮಗೆ ಆ ವಿಚಾರದಲ್ಲಿ 0.6 ಮತ್ತು 0.11 ಎನಲ್ಲಿ ನಮ್ಗೆ ಎಲ್ಲ ರೀತಿಯೂ ಅಸ್ಥಿ ಪಂಜರಗಳು ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬಂದಿದೆ. ಸೊ ವಿಸಲ್ ಬ್ಲೋವರ್ ಹೇಳ್ತಿರೋದು ಒಂದು ಮಟ್ಟಕ್ಕೆ ಸತ್ಯ ಇದೆ ಅನ್ನೋ ರೀತಿಯೂ ನಾವು ಹೋಗ್ತಾ ಇದ್ದೀವಿ. ಇಷ್ಟು ಮಟ್ಟಕ್ಕೆ ಸತ್ಯ ಇದೆ, ಏನೇನಿದೆ ಅನ್ನೋದು ಹೋಗ್ತಾ ಹೋಗ್ತಾ ಆ ತನಿಖೆ ಇನ್ನೂ ಒಂದು ರೀತಿ ಜಾಸ್ತಿ ಮುಂದುವರಿತಾ ಅದು ನಮಗೆ ಗೊತ್ತಾಗುತ್ತೆ. ಮತ್ತು ಮುಖ್ಯವಾಗಿ ನಮಗೆ ಈ SIT ತನಿಖೆ ಬಗ್ಗೆ ಮತ್ತು SIT ತಂಡದ ಬಗ್ಗೆ ಒಂದು ನಂಬಿಕೆ ಇರೋದ್ರಿಂದ ಅನೇಕ ದೂರುದಾರರು ಬೇರೆ ಬೇರೆ, ನಾನು ಕೂಡ ನನಗೆ ಬೇರೆ ಬೇರೆ ಸತ್ಯಗಳು ಗೊತ್ತಾಗಿದೆ, ಈ ವಿಚಾರಗಳು ಹೊರಗೆ ತರಬೇಕು, ಈ ವಿಚಾರಗಳು ಸತ್ಯ ಹೊರಗೆ ಬಂದು ನ್ಯಾಯ ಆಚೆ ಬರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಭಾಳ ಜನ ದೂರುದಾರರು ಬೇರೆ ಬೇರೆ ಎಲ್ಲ ಬರ್ತಾ ಇದ್ರು. ಸೊ ನಮಗೆ ಈ ತನಿಖೆ ಮುಂದುವರಿಸ್ಬೇಕು ಹೊರತು ಈ ತನಿಖೆನ ಒಂದು ರೀತಿ ಅಧಿಕಾರದಲ್ಲಿರೋರು ಅಥವಾ ಪವರ್ಫುಲ್ ಇರೋರು ಪರವಾಗಿ ಮುಚ್ಚಾಕೋ ಪ್ರಶ್ನೆನೇ ಬರಬಾರ್ದು. ನಮಗೆ DCM ಅವ್ರು ಹೇಳಿರೋ ಮಾತು ಒಂದು ಎಂಪ್ಟಿ ಟ್ರಂಕ್ ಅನ್ನೋ ರೀತಿ ಹೇಳಿರೋ ಮಾತು ಅಂತ ಹೇಳ್ಬಿಟ್ಟು ಅದನ್ನು ನಾವು ಖಂಡಿತ ಖಂಡಿಸ್ತೀವಿ. ಯಾಕೆಂದರೆ ಅಧಿಕಾರದಲ್ಲಿರೋರು, DCM ಆಗಿರೋರು ಸತ್ಯದ ಪರವಾಗಿ, ಜನ ಪರವಾಗಿ ಇರಬೇಕು ಹೊರತು ಕೆಲವು ಪ್ರಭಾವಿ ವ್ಯಕ್ತಿಗಳ ಪರವಾಗಿ ನಿಂತೊಳಗೋ ಅಥವಾ ಯಾವುದೇ ರೀತಿಯಲ್ಲೂ ಒಂದು ಸತ್ಯ ಮುಚ್ಚಾಕೋ ಹುನ್ನಾರ ಆಗಲೇಬಾರ್ದು. ಸೊ ಈ ಒಂದು SIT ಆ ಒಂದು ತನಿಖೆ ಮುಂದುವರಿಸ್ಬೇಕು. ಒಂದು ಪೊಲೀಸ್ ಪವರ್ಸ್ ಕೊಟ್ಟಿದ್ದಾರೆ SIT ತನಿಖೆಗೆ, ಅದು ಒಂದು ಒಳ್ಳೆ ಬೆಳವಣಿಗೆ. ಅದೇ ರೀತಿ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ನಮಗೆ ಏನೇನು ಸತ್ಯದ ಪರವಾಗಿರೋದಾಗಿರ್ಬೋದು, ಸೋಷಿಯಲ್ media ಯೂಟ್ಯೂಬರ್ಗಳಿಂದನೇ ನಮಗೆ ಇವತ್ತಿನ ದಿನ SIT ಆಗೋ ಸಾಧ್ಯತೆಗಳಿದೆ. ಸೊ ಆ ರೀತಿ ಬಾಯಿ ಮುಚ್ಚಿಸೋ ಪ್ರಶ್ನೆ ಬರಲ್ಲ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಭಿವ್ಯಕ್ತಿ ಸ್ವತಂತ್ರ ಆರ್ಟಿಕಲ್ 19 ಕೂಡ ಇದೆ. ಮತ್ತು BJPನವರು ಅನೇಕ ಒಂದು ರೀತಿ ಶಾಸಕರು ಈ ಒಂದು ಸದನದಲ್ಲಿ ಅವ್ರು ಒಂದು ರೀತಿ ಧಮಕಿ ಹಾಕೋ ರೀತಿನೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಕಾಳಜಿ ಇಲ್ಲ, ನೀವು ಒಂದು ವಿಸಲ್ ಬ್ಲೋವರ್ ಅಂತ ಯಾರಿದ್ದಾರೆ ಧೈರ್ಯ ನಿಂತ್ಕೊಂಡು ಸತ್ಯ ಹೇಳೋಕ್ಕಿರೋರ ಮೇಲೆ ನೀವು ವಿಕ್ಟಮ್ ಬ್ಲೇಮಿಂಗ್, ವಿಕ್ಟಮ್ ಶೇಮಿಂಗ್ ಮಾಡ್ತೀರಾ ಅಂದರೆ ನಿಮ್ಮ ಕಾಳಜಿಯ ಕೊರತೆ ಎಷ್ಟಿದೆ ಮತ್ತು ನಿಮ್ಮ ಎಲ್ಲ ರೀತಿ ಪ್ರಜಾಪ್ರಭುತ್ವ ವಿರುದ್ಧದ ನಡವಳಿಕೆ ಎಷ್ಟಿದೆ ಅಂತ ನಮ್ಗೆ ಎದ್ದು ಕಾಣುತ್ತೆ. ಸೊ ಆ ನಿಟ್ಟಿನಲ್ಲಿ ನಮಗೆ ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು. ಅದು ಏನೇ ಇದ್ರೂ ಯಾರೇ ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ನಮ್ಮ ವಾದ.
ಬಿಜೆಪಿಯ ನಿಯೋಗ ಬರ್ತಾ ಇರುವಂಥ ಬಿಜೆಪಿಯ ನಿಯೋಗ ಅಂದರೆ ಅದನ್ನು ಇಲ್ಲ ಅಂತ ಮಾಡಲಿಕ್ಕೆ ಅಥವಾ ಅದರಲ್ಲಿ ಏನು ಅಡಗಿದೆ ಅವರು ಬರ್ತಾರೆ.
ಸರ್, ಈಗ ಸೋಮವಾರ
ನಮಗೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾರು ಏನು ಬೇಕು ಒಂದು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂದರೆ ಅದು ಎಲ್ಲರಿಗೂ ಹಕ್ಕು ಥರ ಅವ್ರಿಗೂ BJPನವ್ರಿಗೂ ಹಕ್ಕಿರಬೇಕು.
ಚೇತನ್, ಸೋಮವಾರ ಸದನಕ್ಕೆ ವರದಿ ಹೋಗುತ್ತೆ, ಸ್ಥಗಿತ
ಬಟ್ ನಮ್ಮ ಜೊತೆ ನಮ್ಮ ಸಮಾನ ಮನಸ್ಕರ ಸಭೆಯಲ್ಲಿ ನಮ್ಮ ಯಾರ್ಯಾರು ಇದರಲ್ಲಿ ಸತ್ಯ ಹೊರಗೆ ಬರಬೇಕು, ನೂರಾರು ಅಸಹಜ ಸಾವುಗಳು ಬರಬೇಕು ಅನ್ನೋದು ಅನೇಕ ಜನ RSSನಲ್ಲಿರೋರು ನಮ್ಮ ಜೊತೆ ಸೇರಿದ್ದಾರೆ, ನಮ್ಮ ಜೊತೆ ಎಷ್ಟೋ ಜನ ಎಡಪಂಥಿಯವರು ಸೇರಿದ್ದಾರೆ, ನಮ್ಮ ಜೊತೆ ಮಧ್ಯಪಂಥಿಯವರು ಸೇರಿದ್ದಾರೆ. ನಮ್ಮದೇ ಆದ ಸಮಾನತವಾದ ಸತ್ಯಪಂಥಿಗಳು ನಾವಿದ್ದೀವಿ. ಎಲ್ಲ ಒಂದು ಸಿದ್ಧಾಂತ ಮೀರಿ ನಾವೆಲ್ಲ ನಿಂತಿದ್ದೀವಿ. ಇಲ್ಲಿ BJP ಎಲ್ಲ ಒಂದು ಕಡೆ ಪವರ್ಫುಲ್ ಇರೋರು ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಜವಾಗ್ಲೂ ಪ್ರಜಾಪ್ರಭುತ್ವದ ಮಾರಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾವ ರೀತಿ ಅವ್ರು ಪ್ರತಿಭಟನೆ ಮಾಡಬೇಕು, ಅದು 200 ಗಾಡಿಗಳು 400 ಗಾಡಿಗಳು ಅದು ಯಾವ ರೀತಿ ಮಾಡ್ತಾರೆ ಅವ್ರ ಇಷ್ಟ. ಬಟ್ ನಮಗೆ ಈ ಒಂದು ಕಾಳಜಿ ಇಲ್ಲದೆ ಇರೋ ಧಮಕಿ ಹಾಕಿ ಒಂದು ರೀತಿ ಎಲ್ಲರ ಮೇಲೂ ಹೆದರ್ಸಿ ಬೆದರ್ಸೋದು ಎಲ್ಲ ರೀತಿಯೂ ಅಭಿವ್ಯಕ್ತಿ ಸ್ವತಂತ್ರ ಕಿತ್ತಾಕೋದು ಅಂದರೆ it's undemocratic, it's unconstitutional. ನಿಜವಾಗ್ಲೂ ಇಂಥ ರಾಜಕಾರಣಿಗಳನ್ನ ಯಾವುದೇ ಕಾರಣಕ್ಕೂ ಮತ್ತೆ ಜನ ಚುನಾವಣೆಯಲ್ಲಿ ಗೆಲ್ಲಿಸಲೇಬಾರ್ದು ಅಂತ ನಿಜ ಹೇಳೋಕೆ ಇಷ್ಟಪಡ್ತೀನಿ.
ಈಗ ಸೆಷನ್ಗೆ ಅದರ ರಿಪೋರ್ಟ್ ಹೋಗುತ್ತೆ, ಇಂಟ್ರಿಮ್ ರಿಪೋರ್ಟ್ ಅಂತ ಮಾಹಿತಿ ಇದೆ.
ಸರ್, ಈಗ ಸೋಮವಾರ ಸದನಕ್ಕೆ SIT ಎಲ್ಲ ನಿಲ್ಲಿಸುವಂತ.
SIT ಮೇಲೆ ಒತ್ತಡ ತಂದು SIT ತನಿಖೆಯನ್ನೇ ನಿಲ್ಲಿಸುವ ಹುನ್ನಾರ ನಡೀತಿದೆ.
ತನಿಖೆ ನಿಲ್ಲಿಸೋ ಹುನ್ನಾರ ನಡೀತಾ ಇದ್ರು ಅದು ಯಾವುದೇ ಕಾರಣಕ್ಕೂ ಆಗಬಾರ್ದು. ನಾವು ಮುಖ್ಯಮಂತ್ರಿಯವರಾಗಿರ್ಬೋದು ಮತ್ತೆ ಕಾಂಗ್ರೆಸ್ನಲ್ಲಿರೋ ಮಂತ್ರಿಗಳಿಗೆ ಹೇಳ್ತೀವಿ, ನಮಗೆ ನಿಮ್ಮ ಇಚ್ಛಾಶಕ್ತಿ ಕೊರತೆ ಇದ್ದಿರ್ಬೋದು ಮೊದಲು, ನೀವು ಬೇಕಾಬಿಟ್ಟೆ ಮೊದಲು ಇರ್ಬೋದು, ಬಟ್ ನೀವು ಇದನ್ನ SIT ತನಿಖೆ ಮಾಡಿದ್ದೀರಾ, ಅದು ಒಳ್ಳೆ ಬೆಳವಣಿಗೆ. SIT ಅದನ್ನ ಕೊನೆಯವರೆಗೂ ಏನೇನು ಇದು ಎಷ್ಟೋ ದಶಕಗಳ ಕಾಲ ಅನ್ಯಾಯ ಆಗಿರಬಹುದು, ಅದನ್ನ ತಕ್ಕಂತೆ ಸತ್ಯ ಹೊರಗೆ ಬರಕ್ಕೆ ಬಿಡಿ. SIT ಮೊಹಂತಿಯವ್ರನ್ನ ನೀವು ಆಯ್ಕೆ ಮಾಡಿದ್ ಒಳ್ಳೆ ಕೆಲಸ ಮಾಡಿದ್ದೀರಾ. ಅವರ SIT ತಂಡದ ಮೇಲಿರೋ ಕಾನ್ಫಿಡೆನ್ಸ್ ಇಂದನೇ ಅನೇಕ ದೂರದಾರರು ಬರ್ತಾ ಇದ್ದಾರೆ. ನಮ್ಗೆ ಇವಾಗ ಎಷ್ಟು ಸತ್ಯ ಹೊರಗೆ ಬರ್ತಾ ಇದೆ. ಇದು ನಮ್ಮ ಪ್ರಕಾರ SITಯ ಕೊನೆ ಆಗಬಾರ್ದು, ಇದು ಗಟ್ಟಿಯಾದ SITಯ ಶುರುಗೆ ಇನ್ನೂ ಮುಂದುವರಿಯಕ್ಕೆ ಪ್ರಕ್ರಿಯೆಗೆ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ SIT ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಮುಂದುವರಿಲಿ, ಟೈಮ್ ಟೈಮಿಗೆ ಮುಂದುವರಲಿ, ಒಂದು ವಸ್ತುನಿಷ್ಠವಾಗಿ ನಿಷ್ಪಕ್ಷ ಪಕ್ಷಪಾತವಾಗಿ ಮುಂದುವರಿಸಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.